ಬನ್ನಿ ಸರ್, ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ತುಂಬ ಆಸೆ ಇರುತ್ತೆ. ಬಟ್ ಅದನ್ನು ಅವ್ರು ಈಡೇರಿಸ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾವು ಅವ್ರಿಗೊಂದು ಸುವರ್ಣ ಅವಕಾಶ ತಂದಿದ್ದೀವಿ. ಅದು ಹೇಗಪ್ಪ ಅಂದರೆ, ಬ್ಲೌಸ್ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಕೋಬೋದು. ಅದರ ಜೊತೆಗೆ ದೇವ್ರ ಫೋಟೋ ಮತ್ತು ನಿಮ್ಗೆ ಇಷ್ಟವಾದ ಫಿಲಮ್ ಆ್ಯಕ್ಟರ್ ಫೋಟೋ ಮತ್ತು ನಿಮ್ಮ ತಂದೆ ತಾಯಿ ಇಲ್ಲ ಫ್ಯಾಮಿಲಿ ಫೋಟೋ ಕೂಡ ಎಂಬ್ರಾಯ್ಡಿಂಗ್ ಮಾಡ್ಕೋಬೋದು. ನಮಸ್ತೆ ಸರ್, ನನ್ನ ಹೆಸರು ಸ್ಫೂರ್ತಿ. ನಾನು ಆರ್ ತ್ರೀ ವಿ ಎಂಟರ್ಪ್ರೈಸಸ್ಸಿಂದ ಮಾತಾಡ್ತಿರೋದು. ಸರ್, ನಾವು ಎಂಬ್ರಾಯ್ಡಿಂಗ್ ಮಿಷಿನ್ ಮ್ಯಾನುಫ್ಯಾಕ್ಚರರ್ಸು. ನಾವು ಈ ಫೀಲ್ಡಲ್ಲಿ ಹದಿನೈದು ವರ್ಷದಿಂದ ಇದ್ದೀವಿ.
ಮ್ಯಾಮ್, ನಿಮ್ಮ ಕಂಪ್ನಿ ಮಿಷಿನ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ನನಗೆ.
ಸರ್, ಇದು R three V seven G pro ಅಂದ್ಬಿಟ್ಟು, ಇದು ಟ್ವೆಲ್ ನೀಡಲ್ಸ್ ಇರುತ್ತೆ ಮತ್ತು twenty by thirty two inches frame ಸಿಗುತ್ತೆ ಸರ್. ಇದು ಜಪಾನ್ ಟೆಕ್ನಾಲಜಿ ಮಿಷಿನ್. ಇದು ಟೆನ್ ಇಂಚಸ್ ಡಿಸ್ಪ್ಲೇ ಬರುತ್ತೆ.
ಮ್ಯಾಮ್, ಈ ಮಿಷಿನಲ್ಲಿ ಯಾವ್ಯಾವ ಥರ ಎಂಬ್ರಾಯ್ಡ್ರಿ ಮಾಡ್ಬೋದು?
ಬ್ಲೌಸ್ ಎಂಬ್ರಾಯ್ಡಿಂಗ್ ಮಾಡ್ಬೋದು ಮತ್ತು ಸ್ಯಾರಿ, ಕುರ್ತಾ, ಲೆಹಂಗಾ, ಶರ್ಟ್ ಎಂಬ್ರಾಯ್ಡಿಂಗ್ ಮತ್ತು ಫೋಟೋ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಬೋದು ಸರ್. ಈ ಮಿಷಿನ್ ನಮ್ಮಲ್ಲಿ ತಗೊಂಡ್ರೆ ನಾವೇ ಫ್ರೀ ಡೆಲಿವರಿ ಕೊಡ್ತೀವಿ ಮತ್ತು ನಾವೇ ಇನ್ಸ್ಟಾಲ್ ಮಾಡಿಕೊಡ್ತೀವಿ ಮತ್ತು ನಾವೇ ನೀವಿರೋ ಜಾಗಕ್ಕೆ ಬಂದು ಫ್ರೀ ಟ್ರೈನಿಂಗ್ ಕೊಡ್ತೀವಿ.
ಈ ಮಿಷಿನ್ ಏನೇ ಪ್ರಾಬ್ಲಮ್ ಬಂದರೆ ಹೇಗೆ ಸರ್ವಿಸ್ ಕೊಡ್ತೀರಾ ನಮಗೆ?
ಸರ್, ಅದಕ್ಕೆ ಅಂತಲೇ one year warranty plus one year guarantee ಇರುತ್ತೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಯಾವಾಗ ಕಾಲ್ ಮಾಡಿದರೂ ಕೂಡ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ.
ಈ ಮಿಷಿನ್ ಜೊತೆಗೆ ಏನೇನೆಲ್ಲ ಫ್ರೀ ಸಿಗುತ್ತೆ ನಮಗೆ?
ಈ ಮಿಷಿನ್ ಜೊತೆಗೆ tool box, U P S, frame set, ಅದ್ರ ಜೊತೆಗೆ ಬಾಬಿನ್ ಥ್ರೆಡ್ ಮಿಷಿನ್ ಮತ್ತು ಫೈವ್ ಕ್ಯಾಟ್ಲಾಗ್ ಬುಕ್ಕು ಮತ್ತು ಥ್ರೆಡ್ಸು, ಮೂರು ಮಿರರ್ ಶೀಟು, ಒಂದು ಕ್ಯಾನ್ವಾಸ್ ರೋಲು ಮತ್ತು ಮೂರು ಸಾವಿರ ಡಿಸೈನ್ ಇರೋ ಪೆನ್ ಡ್ರೈವ್. ಸರ್, ನಮ್ಮಲ್ಲಿ ಸಿಕ್ಸ್ ಮಾಡಲ್ಸ್ ಇದೆ. ಇದರಲ್ಲಿ four model single head machine. ಇದರಲ್ಲಿ ಫ್ಯೂಚರ್ ಮಾಡೆಲ್ ಕೂಡ ಇದೆ. ನಿಂಗೆ two models double head machine ಇದೆ ಸರ್. ಈ ಮಿಷಿನ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ. ಹಾಗೆ ಈ ವಿಡಿಯೋನ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರೋ ಮಹಿಳೆಯರಿಗೆ ಶೇರ್ ಮಾಡಿ.